ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ನಾವೆಲ್ ಡಾಕ್ಯಾರ್ಡ್ದಲ್ಲಿ ವಿವಿಧ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಎಂಟನೇ ತರಗತಿ, ಹತ್ತನೇ ತರಗತಿ ಮತ್ತು I T I ಪಾಸಾದ ಅಭ್ಯರ್ಥಿಗಳಿಗೆ ಪುರುಷ ಮತ್ತು ಮಹಿಳೆಯರು ಕೂಡ ಅಪ್ಲೈ ಮಾಡುವಂಥ ಉದ್ಯೋಗಗಳಾಗಿವೆ, ಅಪ್ರೆಂಟಿಸ್ ಹುದ್ದೆಗಳಾಗಿವೆ. ಇಲ್ಲಿ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ. ತಾವು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರಿ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಸಿಗೆ ಬಂದಂಥ ನೋಟಿಫಿಕೇಶನ್ ಆಗಿದೆ. ಡಾಕ್ಯಾರ್ಡ್ ಅಪ್ರೆಂಟಿಸ್ ಸ್ಕೂಲ್ ಅಂತ ಕೊಟ್ಟಿದ್ದಾರೆ. ನ್ಯಾವೆಲ್ ಡಾಕ್ಯಾರ್ಡ್ ಮುಂಬೈ ಅಂತ. ಇದು ಮುಂಬೈಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ Naval Dockyard Mumbai invite the online application ಅಂತ ಕೊಟ್ಟಿದ್ದಾರೆ. ಇಲ್ಲಿ ರಿಜಿಸ್ಟ್ರೇಷನ್ ಲಿಂಕ್ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ ಆ್ಯಂಡ್ ಫಿಮೇಲ್ ಅಂದರೆ ಪುರುಷ ಮತ್ತು ಮಹಿಳೆ ಇಬ್ಬರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಟೋಟಲಾಗಿ ಮುನ್ನೂರ ಒಂದು ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಟ್ರೇಡ್ ಕೊಟ್ಟಿದ್ದಾರೆ, ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ, ವೇಕೆನ್ಸಿ ಕೊಟ್ಟಿದ್ದಾರೆ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ ಯಾವ್ಯಾವ ಅಂತ ಇಲ್ಲಿ ನೋಡ್ಕೋಬೋದು. ಎಲೆಕ್ಟ್ರಿಷಿಯನು ನಲವತ್ತು ಹುದ್ದೆ ಖಾಲಿವೆ, ಎಲೆಕ್ಟ್ರೋ ಬಿಲ್ಡರು ಒಂದು ಹುದ್ದೆ ಖಾಲಿದೆ, ಫಿಟ್ಟರು ಐವತ್ತು ಹುದ್ದೆ ಖಾಲಿವೆ, ಫೌಂಡ್ರಿ ಮ್ಯಾನು ಒಂದು ಹುದ್ದೆ ಖಾಲಿದೆ, ಮೆಕ್ಯಾನಿಕಲ್ ಡೀಸೆಲ್ ಮೂವತ್ತೈದು ಹುದ್ದೆ ಖಾಲಿವೆ, ಇನ್ಸ್ಟ್ರೂಮೆಂಟ್ ಮೆಕ್ಯಾನಿಕ್ದಲ್ಲಿ ಏಳು ಹುದ್ದೆ ಖಾಲಿವೆ, ಮಷಿನಿಸ್ಟಲ್ಲಿ ಹದಿಮೂರು ಹುದ್ದೆ ಖಾಲಿವೆ, ಎಮ್ ಎಮ್ ಟಿ ಎಮ್ದಲ್ಲಿ ಹದಿಮೂರು ಹುದ್ದೆವೆ, ಪೇಂಟರ್ದಲ್ಲಿ ಒಂಬತ್ತು ಹುದ್ದೆ, ಹಾಗೆ ನೆಕ್ಸ್ಟು ಪೇಂಟರ್ ಮೇಕರ್ದಲ್ಲಿ ಎರಡು ಹುದ್ದೆ ಖಾಲಿವೆ, ಪ್ಲಂಬರ್ದಲ್ಲಿ ಹದಿಮೂರು ಹುದ್ದೆವೆ, ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ದಲ್ಲಿ ಮುಪ್ ಇಪ್ಪತ್ತಾರು ಹುದ್ದೆ ಖಾಲಿವೆ, ಮೆಕ್ಯಾನಿಕ್ ಆರ್ ಇ ಎಫ್ ಮತ್ತು ಎ ಸಿದಲ್ಲಿ ಏಳು ಹುದ್ದೆ ಖಾಲಿವೆ. ಆಮೇಲೆ ಶೀಟ್ ಮೆಟಲ್ ವರ್ಕರ್ದಲ್ಲಿ ಮೂರು ಹುದ್ದೆ ಖಾಲಿವೆ, ಕಾರ್ಪೆಂಟ್ರು ಹದಿನೆಂಟು ಹುದ್ದೆ, ಟೈಲರು ಮೂರು ಹುದ್ದೆ, ವೆಲ್ಡರು ಇಪ್ಪತ್ತು ಹುದ್ದೆ, ಮ್ಯಾನ್ ಮ್ಯಾಸನ್ ಅಂತ ಕೊಟ್ಟಿದ್ದಾರೆ ಎಂಟು ಹುದ್ದೆ, I and C T S M ಅಂತ ಮೂರು ಹುದ್ದೆ, ಫಿಟ್ಟರ್ದಲ್ಲಿ ಸ್ಟೀಲ್ ವರ್ಕರಲ್ಲಿ ಹದಿನಾರು ಹುದ್ದೆ. ಆಮೇಲೆ ಇಲ್ಲಿ ಟೂ ಇಯರ್ ಕೊಟ್ಟಿದ್ದಾರೆ. ಇದು ಇಲ್ಲಿ ರಿಗ್ಗರು ಹನ್ನೆರಡು ಹುದ್ದೆ ಖಾಲಿವೆ, ಫಾರ್ಗೆಟ್ ಫಾರ್ಗರ್ ಹಿಟ್ ಟ್ರೇಡರ್ ಒಂದು ಹುದ್ದೆ ಖಾಲಿದೆ. ಟೋಟಲಾಗಿ ಮುನ್ನೂರ ಒಂದು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇದು ಏಟ್ತ್ ಪಾಸ್ ಇರ್ತಕ್ಕಂಥ ಹುದ್ದೆಗಳಾಗಿದ್ದು ರಿಗ್ಗರು. ಆಮೇಲೆ ಇದು ಫ್ರೆಷರ್ ಬಂದಿತ್ತು ಟೆಂತು ಏಟ್ತ್ ಪಾಸ್ ಅವರಿಗೆ ಇದಕ್ಕೆ ಅಪ್ಲೈ ಮಾಡೋದು. ಇವು ಉಳ್ಕಾದ ಇನ್ನೂ ಬೇರೆ ಹುದ್ದೆಗಳಿಗೆ ಅವು ಎಸ್ ಎಲ್ ಸಿ ಮತ್ತು I T I ಪ I T ಸಂಬಂಧಪಟ್ಟಂಥ ಹುದ್ದೆಗಳಾಗಿವೆ. ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ನೀವು. ಆಮೇಲೆ ಇಲ್ಲಿ S C S C K S T ಕ್ಯಾಂಡಿಡೇಟ್ಗೆ ಕೊಟ್ಟಿದ್ದಾರೆ, ಒ ಬಿ ಸಿ ಕೂಡ ಕೊಟ್ಟಿದ್ದಾರೆ, ಪರ್ಸನಲ್ ಡಿಸಬಿಲಿಟಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ ನೋಡಿ. ಕ್ವಾಲಿಫಿಕೇಷನ್ ಬಂದು ಈ ಹುದ್ದೆಗೆ ಸಂಬಂಧಪಟ್ಟಂತೆ ಕ್ವಾಲಿಫಿಕೇಷನ್ ಇರಬೇಕು ಅಂದರೆ ಟ್ರೇಡು ಕ್ವಾಲಿಫಿಕೇಷನು ಪಾಸು ಅಂತ ಕೊಟ್ಟಿದ್ದಾರೆ. I T I ಟ್ರೇಡ್ನಲ್ಲಿ ನಾನ್ ಟ್ರೇಡ್ ಅಂದರೆ I T ಐದಲ್ಲಿ ಸಂಬಂಧಪಟ್ಟಂಥ ಟ್ರೇಡ್ ಪಾಸ್ ಆಗಿರಬೇಕು. I T I N C V T ಅಥವಾ ಎಸ್ ಸಿ ವಿ ಟಿ ಆಗಿರಬೇಕು, ಪಾಸ್ ಆಗಿರಬೇಕು. ಆಮೇಲೆ ರಿಗ್ಗರು ಮತ್ತು ಪಾರ್ಗರ್ ಹೀಟ್ ಟ್ರೀಟರ್ದಲ್ಲಿ ಹುದ್ದೆಗಳಿಗೆ ಎಂಟನೇ ತರಗತಿ ಪಾಸ್ ಆಗಿರಬೇಕು.
ಆಮೇಲೆ ಈ ಹುದ್ದೆಗೆ ಎಸ್ ಎಸ್ ಸಿ ಅಂದರೆ ಎಸ್ ಎಲ್ ಸಿ, ಮೆಟ್ರಿಕ್ ಅಥವಾ ಟೆಂತ್ ಪಾಸ್ ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಈ ಹುದ್ದೆಗೆ ಏಯ್ತು, ಟೆಂತು ಮತ್ತು I T ಐಗೆ ಸಂಬಂಧಪಟ್ಟಂಥ ಉದ್ಯೋಗಗಳಾಗಿವೆ. ಇಂಟ್ರೆಸ್ಟ್ ಇದ್ದರೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಯಾವ ರೀತಿ ಇರಬೇಕಂದ್ರೆ ಮಿನಿಮಮ್ ಹದಿನಾಲ್ಕು ವರ್ಷ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹದಿನಾಲ್ಕರಿಂದ ಹದಿನೆಂಟು ವರ್ಷ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಇದು ಅಪ್ರೆಂಟಿಸ್ ಇರ್ತಕ್ಕಂಥ ಹುದ್ದೆಗಳಾಗಿದೆ. ಇಲ್ಲಿ ಮಿನಿಮಮ್ ಫಿಸಿಕಲ್ ಸ್ಟ್ಯಾಂಡರ್ಡ್ ಕೊಟ್ಟಿದ್ದಾರೆ. ಹೈಟು ಒನ್ ಫಿಫ್ಟಿ ಸೆಂಟಿಮೀಟರ್ ಇರಬೇಕಾಗುತ್ತೆ. ವೇಟು ಫೋರ್ಟಿ ಫೈವ್ ಕೆ ಜಿ ಇರಬೇಕು. ಚೆಸ್ಟು ಮಿನಿಮಮ್ ಫೈವ್ ಸೆಂಟಿಮೀಟರ್ ಹೋಗ್ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಕಣ್ಣಿನ ದೃಷ್ಟಿ ಕೊಟ್ಟಿದ್ದಾರೆ. ಇನ್ನು ಪ್ರೀವಿಯಸ್ ಟ್ರೈನಿಂಗ್ದಲ್ಲಿ candidate to have already under or currently under under doing apprenticeship ಕೊಟ್ಟಿದ್ದಾರೆ. ಇಲ್ಲಿ not eligible ಬಗ್ಗೆ ಕೊಟ್ಟಿದ್ದಾರೆ, ಯಾರು ಎಲ್ಜಿ ಎಲಿಜಿಬಲ್ ಆಗೋಲ್ಲ ಅಂತ, ಅದನ್ನು ಓದ್ಕೊಳ್ಳಿ. ಇಲ್ಲಿ ಪ್ರೈಮರಿ ಮೆರಿಟ್ ಲಿಸ್ಟು, ಸೆಕೆಂಡರಿ ಅಂದರೆ ನಿಮ್ಮದು ಮೆರಿಟ್ ಲಿಸ್ಟ್ ಮೇಲೆ ಇವರು ಆಯ್ಕೆ ಮಾಡ್ತಾರೆ. ಆಮೇಲೆ ನೀವು ಹೋಗಿ ಆಯ್ಕೆ ಆದ ನಂತರ ಜಾಯ್ನ್ ಆಗ್ಬೋದು. ಇಲ್ಲಿ ರಿಟನ್ ಎಕ್ಸಾಮ್ ಕೂಡ ಕೊಟ್ಟಿದ್ದಾರೆ, ಯಾವ ರೀತಿ ಇರುತ್ತೆ ಅಂತೆ. ಸೇಮ್ ರಿಟನ್ ಎಕ್ಸಾಮ್ ಇರುತ್ತೆ, ಮೀಡಿಯಮ್ಮು, ಆಮೇಲೆ ಸೆಂಟ್ರಲ್ ಎಕ್ಸಾಮಿನೇಷನು, ಲಾಸ್ಟಿಗೆ provisional merit list, merit list ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ಇಂಟರ್ವ್ಯೂ ಇರುತ್ತೆ. ಇನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಏನಿದೆ ಅಂದರೆ S S C marks card ಬೇಕು, S L C marks card, I T I certificate, Aadhaar card, caste ಮತ್ತು ಪಿ ಡಬ್ಲ್ಯೂ ಡಿ if ಇದ್ದರೆ ಅಂತ ಕೊಟ್ಟಿದ್ದಾರೆ. ಇವು ಇದ್ದರೆ ಅವು ಬೇಕಾಗುತ್ತೆ, ಇಲ್ಲ ನಡೆಯುತ್ತೆ. ಇನ್ನು ಎಕ್ಸ್ ಸರ್ವಿಸ್ಮೆನ್ ಕೋಟಾದವರಿಗೆ ಅವ್ರಿಗೆ ಬೇಕಾಗಿರ್ಬೋದು. ಸ್ಪೋರ್ಟ್ಸ್ ಕೋಟಾ ಇದ್ದರೂ ಕೂಡ ಅವರು ಅಪ್ಲಿಕೇಬಲ್ ಇದ್ದರೆ ಮಾಡ್ಕೋಬೋದು. ಈ ರೀತಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಮೆಡಿಕಲ್ ಬಗ್ಗೆ ಕೊಟ್ಟಿದ್ದಾರೆ ಇಲ್ಲಿ. ಇನ್ನು ಎಲ್ಲವನ್ನು ಸರಿಯಾಗಿ ಓದ್ಕೊಂಡು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ, filling up to online application ಅಂತ. ಇಲ್ಲಿ ನಾವು ತಿಳ್ಕೊಬೋದು. ಈ ಲಿಂಕ್ ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗೈತೆ. ಡೇಟ್ ಕೊಟ್ಟಿದ್ದಾರೆ ಇಪ್ಪತ್ತೊಂದು ಡೇ ಪಬ್ಲಿಷನ್ ಎಂಪ್ಲಾಯ್ಮೆಂಟ್ ಅಂದರೆ ಅದು ಇದು ಓಪನ್ ಆಗಿದೆ ಇಪ್ಪತ್ತೊಂದನೇ ದಿವಸದೊಳಗೆ ಅರ್ಜಿ ಇರುತ್ತೆ. ರಾತ್ರಿ ಹನ್ನೊಂದುವರೆಗೆ ಅಷ್ಟು ಅರ್ಜಿ ಹಾಕಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲೈ ಮಾಡ್ಬೇಕಾದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಂತ ಕೊಟ್ಟಿದ್ದಾರೆ. ಟು ಹಂಡ್ರೆಡ್ ಕೆ ಬಿ ಒಳಗಡೆ thirty three into five four into five centimetre ಒಳಗಡೆ ಇರಬೇಕು. ಆಮೇಲೆ S L C marks card ಬೇಕು, ಏಯ್ತ್ ಮಾರ್ಕ್ಸ್ ಕಾರ್ಡು, ಆಮೇಲೆ I T I marks card, caste certificate, physical certificate ಇವು ಬೇಕು ಇದ್ರಂತ ಕೊಟ್ಟಿದ್ದಾರೆ. ಆಮೇಲೆ ಸರ್ಟಿಫಿಕೇಟ್ ಆಫ್ ಡಾಟರ್ಸ್, ಇವು ಆರ್ಮ್ಡು ಆ ಡಿಫೆನ್ಸ್ಲಿದ್ದವರು ಕೂಡ ಅವ್ರ ಮಕ್ಕಳಿಗೂ ಬೇಕಾಗುತ್ತೆ, ಅವರು ಇದ್ರೆ ಹಚ್ಬೋದು. ಆಧಾರ್ ಕಾರ್ಡು ಜೆ ಪಿ ಜೊತೆ ಪೇ ಫಾರ್ಮೆಟಲ್ಲಿ ಎರಡು ನೂರು ಕೆ ಬಿ ಇರಬೇಕಂತ ಕೊಟ್ಟಿದ್ದಾರೆ. ಇವೆಲ್ಲ ಸ್ಕ್ಯಾನ್ ಮಾಡಿ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗತ್ತೆ. ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಮಾಹಿತಿ ಎಲ್ಲವನ್ನು ಕೊಟ್ಟಿದ್ದಾರೆ. ಒಂದು ಸಾರಿ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ಓದ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದು ಆನ್ಲೈನ್ ಮೂಲಕ. ಇವಾಗ ನಾನು ಜಸ್ಟ್ ಹೇಗೆ ರಿಜಿಸ್ಟರ್ ಮಾಡ್ಕೋಬೇಕಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. Online application portal apprenticeship training in the design trade ಅಂತ ಕೊಟ್ಟಿದ್ದಾರೆ. ನ್ಯಾವಲ್ ಡಾಕ್ಯಾರ್ಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಫಸ್ಟ್ ಒಂದು ನ್ಯೂ ರಿಜಿಸ್ಟರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅದಕ್ಕಿಂತ ಮುಂಚೆ ಡೇಟ್ ನೋಡಿ. ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತ್ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸ್ಟಾರ್ಟ್ ಆಗ್ತಿದೆ. ನಾವು ವಿಡಿಯೋ ಮಾಡ್ತಾ ಇರೋದು ಇಪ್ಪತ್ತನೇ ತಾರೀಕು, ಇನ್ನು ಮೂರು ದಿನ ಇದೆ, ಅವಾಗ ಓಪನ್ ಆಗುತ್ತೆ. ಇಲ್ಲ ಎಂಡ್ ಡೇಟು ಹತ್ತು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗೈತೆ, ಅವಾಗ ಕ್ಲೋಸ್ ಆಗುತ್ತೆ. ಅಷ್ಟೊತ್ತಿಗೆ ತಾವು ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಫಸ್ಟ್ ತಾವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸ್ಟೆಪ್ ಕೊಟ್ಟಿದ್ದಾರೆ ಏನು ಮಾಡ್ಕೋಬೇಕಂತ. ಇಲ್ಲಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಫಾರ್ಮ್ ಓಪನ್ ಆಗುತ್ತೆ. ಅದು ರಿಜಿಸ್ಟ್ರೇಷನ್ ಫಾರ್ಮು.
ಸರಿಯಾಗಿ ನೋಡ್ಕೊಂಡು ಎಲ್ಲವನ್ನು ಫಿಲಪ್ ಮಾಡಬೇಕಾಗುತ್ತೆ. ಇಲ್ಲಿ ಕ್ಯಾಪಿಟಲ್ ಲೆಟ್ರು, ಸ್ಮಾಲ್ ಲೆಟ್ರು ಮತ್ತು ಲೆಟರ್ಸು ನಂಬರ್ ಹಾಕಬೇಕಾಗತ್ತೆ. User I D password create ಮಾಡ್ಕೊಂಡು ಆಮೇಲೆ ನಿಮ್ಮ ಫೋಟೋ ಸೈನು ಸಬ್ಮಿಟ್ ಮಾಡಬೇಕಾಗತ್ತೆ. ಅಂದರೆ ಅದು ಡೇಟ್ ಇಪ್ಪತ್ತ್ಮೂರರಿಂದ ಓಪನ್ ಆಗುತ್ತೆ. ಆವಾಗ ತಾವು ಇಲ್ಲಿಂದ ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇವಾಗ ಜಸ್ಟ್ ಲಿಂಕ್ ಕಟ್ಟ ಕೊಟ್ಟಿದ್ದಾರೆ ಅವರು, ಓಪನ್ ಆಗ್ತಾಯಿಲ್ಲ. ಆಮೇಲೆ ನಿಮ್ಮದು ರಿಜಿಸ್ಟರ್ ಆದ ನಂತರ ಲಾಗಿನ್ ನೇಮು ಪಾಸ್ವರ್ಡ್ ಹಾಕೊಂಡು ಇಲ್ಲಿ ಲಾಗಿನ್ ಮಾಡಿ ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಲಿಂಕನ್ನು ವಿಡಿಯೋ ಕಡೆ ಕೊಡ್ತೀನಿ. ಈ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ತಾವು ಅಲ್ಲಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಇಪ್ಪತ್ತ್ಮೂರರಿಂದ ಓಪನ್ ಆಗ್ತಿದೆ. ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದರಿಂದ ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೂ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.